ಎರಡನೇ ಮಹಾಯುದ್ಧ ಚಾಲು ಆದ ತಕ್ಷಣ ಬ್ರಿಟಿಷ್ ಸರ್ಕಾರ ಏನ್ ಮಾಡ್ತು, ಇಂಗ್ಲೆಂಡ್ದಾಗ ನಿಂತ್ಕೊಂಡು ಒಂದು ಅನೌನ್ಸ್ಮೆಂಟ್ ಮಾಡಿತು. ಏನಂತ ಅನೌನ್ಸ್ಮೆಂಟ್ ಮಾಡಿತಂದ್ರೆ, ಎರಡನೇ ಮಹಾಯುದ್ಧದಲ್ಲಿ ಭಾರತ ದೇಶ ಇಂಗ್ಲೆಂಡಿನ ಪರವಾಗಿ ಭಾಗವಹಿಸುತ್ತಿದೆ ಅಂತ ಹೇಳ್ಬಿಟ್ರು. ಇಲ್ಲಿ ಬಂದ್ರ ಎರಡನೇ ಮಹಾಯುದ್ಧದಲ್ಲಿ ಭಾರತ ದೇಶ ಇಂಗ್ಲೆಂಡಿನ ಪರವಾಗಿ ಭಾಗವಹಿಸಕತ್ತೈತಿ ಅಂದ್ರು. ಅವಾಗ ಏನಂತ ಕೇಳಿದಾಗ ತಾತಗ್ BP rice ಆಗಿಬಿಡ್ತು. ಯಾವನಲ್ಲಿ ಹೇಳ್ದ ಭಾರತ ಇಂಗ್ಲೆಂಡಿನ ಪರವಾಗಿ ಯುದ್ಧ ಮಾಡ್ತೈತೆ ಅಂತ ಹೇಳ್ದವ? ನೀವೇನು ಹೆಲ್ಪ್ ಮಾಡಿರ ಅಂತ ಬಂದು ನಾವು ನಿಮ್ಗೆ ಸಪೋರ್ಟ್ ಮಾಡಂಗಿಲ್ಲ, ನೀವು ನಮಗೇನು ಒಳ್ಳೇದು ಮಾಡಿರಿ, ಏನ್ ನಮಗೆ ಅವಕಾಶ ಕೊಟ್ಟಿರ ಅಂತ ನಾವು ಬಂದು ನಿಮ್ಮ ಬೆನ್ನಿಗೆ ನಿಂದ್ರಮ್ಮ. ಈಗ ತ್ರಾಸಾದ ಅಂತ ಹೇಳಿ ನೀವು ನಮ್ಮ ಪರವಾಗಿ ಇದ್ದೀರ ಅಂತ ಹೇಳಕತ್ತೀರ ನೀವು. ನಾವ್ ಯಾವ ಕಡೆಗೂ ಹೋಗಂಗಿಲ್ಲ, ಉಪವಾಸ ಬಿದ್ರೆ ಚಿಂತಿಲ್ಲ, ನಮ್ಮನೆಗೆ ಇರ್ತೀವಿ ನಾವು ಅಂತೇಳಿ. ಹೌದಾ? ತಾತ ಏನ್ ಮಾಡಿದ ಅಂತ ಕೇಳಿದಾಗ, ನಿಮ್ ಕೂಡ ಸತ್ರವರೆ ನೀವು ನಿಮ್ಮ ಕಣ್ಣೆದುರು ಇನ್ನೊಂದು ನಾಲ್ಕು ಮಾಡಿಟ್ಟು ಒತ್ತರ ಅಂದ್ರೆ ನಿಂತು ನೋಡ್ತೀವಿ ನಾವು ಹೊರತಾಗಿ ನಿಮ್ಮನ್ನು ಬಿಡಿಸೋ ಮಂಜಲ್ಲಿ ನೀವು ಅಷ್ಟು ತ್ರಾಸ ಕೊಟ್ಟಿರಿ ನಮಗೆ, ಹಂಗೆ ಹಿಂಗೆ ಅಂತೇಳಿ ತಾತ ಮಾತಾಡಕತ್ತ. ಹಂಗಾಗಿ ಏನಂತ ಕೇಳಿದ, ತಾತ ಫ್ರಸ್ಟ್ರೇಷನ್ ಅಲ್ಲಿ ಏನೇನೋ ಮಾತಾಡ್ತಿರ್ತಾನೆ, ಅದ್ರ ಬಗ್ಗೆ ಏನಂತ ಕೇಳಿದಾಗ ತಲೆ ಕೆಡಿಸ್ಕೋಬಾರದು ಅಂತೇಳಿ, ಆ ತಲೆ ಕೆಡಿಸ್ಕೋಬಾರ್ದು ಅಂತೇಳಿ ಬ್ರಿಟಿಷ್ ಸರ್ಕಾರ ಏನ್ ಮಾಡ್ತಂದ್ರೆ, ಅವತ್ತಿನ ದಿನ ಭಾರತದ ಒಬ್ಬ ವ್ಯಕ್ತಿ ಏನಂತ ಕೇಳಿದಾಗ ವೈಸ್ರಾಯ್ ಇದ್ದ. ಭಾರತದ ಒಬ್ಬ ವ್ಯಕ್ತಿ ಏನಂತ ಕೇಳಿದಾಗ ವೈಸ್ರಾಯ್ ಇದ್ನ. ಆತನ ಹೆಸರು ಏನು ಅಂತ ಕೇಳಿದಾಗ, ಆತನ ಹೆಸರು ಅಂದ್ರೆ ನಿಮ್ಗೆ ಅನ್ನಕ್ ಬರಲ್ಲ, ಇಲ್ಲಿ ಬರುತ್ತೆ ನಾನು ನೋಡ್ರಿ, ಲಾರ್ಡ್ ನೋಡ್ರಿ, ಅನ್ನಕ ಬರಲ್ಲ, ಲಾರ್ಡ್ ಲಿನ್ ಲಿತ್ಗೋ. ಹೌದಾ? ಲಾರ್ಡ್ ಲಿನ್ ಲಿತ್ಗೋ ಅನ್ನುವಂಥದ್ದು ಏನಂದ್ರೆ ಅವತ್ತಿನ ದಿನ ಭಾರತದ ವೈಸ್ರಾಯ್ ಇದ್ದ. ಇತ್ತಿಗೆ ಹೇಳಿದ್ರು ಬ್ರಿಟಿಷರ್, ಇಂಗ್ಲೆಂಡ್ ಆಗಿರ್ತಕ್ಕಂಥ ಬ್ರಿಟಿಷರ್ ಏನ್ ಮಾಡಿದ್ರು, ಏ ನೋಡಪ್ಪ ಲಿನ್ ಲಿತ್ಗೋ, ಹೌದಾ, ಭಾರತೀಯರ ಎರಡನೇ ಮಹಾಯುದ್ಧಕ್ಕೆ ಬರ್ತಾರ ಅಂತೇಳಿ ನಾವು ಅನೌನ್ಸ್ಮೆಂಟ್ ಮಾಡ್ಬಿಟ್ಟಿವಿ, ಒಲ್ಲೆ ಅನ್ನಕತ್ತಾರ, ಯಾಕಂತ ಗೊತ್ತಿಲ್ಲ ನನಗ, ಯಾಕೆ ಒಲ್ಲೆ ಅನ್ನಕತ್ತಾರ ಅಂತ ಗೊತ್ತಿಲ್ಲ, ದಯಮಾಡಿ ಏನಂತ ಕೇಳಿದಾಗ ಅವ್ರು ಏನಾರ ಬೇಡಿಕೆಗಳು ಸಣ್ಣ ಪುಟ್ಟ ಇದ್ರೆ ಈಡೇರ್ಸು, ಸಣ್ಣ ಪುಟ್ಟ ಬೇಡಿಕೆಗಳಿದ್ರೆ ಈಡೇರಿಸಿ ಹೆಂಗಾದ್ರೂ ಮಾಡಿ ಅವ್ರನ್ನ ಎರಡನೇ ಮಹಾಯುದ್ಧಕ್ಕೆ ಕರ್ಕೊಂಡ ಬಾ, ಹೇಗಾದ್ರೂ ಮಾಡಿ ಅವ್ರನ್ನ ಎರಡನೇ ಮಹಾಯುದ್ಧಕ್ಕೆ ಕರ್ಕೊಂಡ ಬಾ ಅಂತ ಹೇಳಿದಾಗ ಲಾರ್ಡ್ ಲಿನ್ಲಿತ್ಗೋ ಏನ್ ಮಾಡಿದ, ಭಾರತೀಯರಿಗೆ ಕೆಲವು ಕೊಡುಗೆಗಳನ್ನ ನೀಡುವುದಾಗಿ ಅನೌನ್ಸ್ಮೆಂಟ್ ಮಾಡಿದ. ನಮ್ಮನ್ನ ಎರಡನೇ ಮಹಾಯುದ್ಧಕ್ಕೆ ಕರ್ಕೊಂಡು ಹೋಗೋದ್ರ ಸಂಬಂಧ ನಮಗ್ ಕೆಲವೊಂದು ಕೊಡುಗೆಗಳನ್ನು ಕೊಡ್ತೀನಿ ಅಂತ ಹೇಳಿದ. ಏನೇನ್ ಕೊಡುಗೆಗಳಂತ ಕೇಳಿದಾಗ, ಭಾರತಕ್ಕೆ ಸಂವಿಧಾನ ನೀಡುವಲು ಒಪ್ಪಿಕೊಂಡಿತ್ತು. ಎಸ್, ಇಂಡಿಯಾಗೆ ಏನಂತ ಕೇಳಿದಾಗ ಸಂವಿಧಾನ ನೀಡಲು ಮೊದಲನೇ ಬಾರಿಗೆ ಒಪ್ಪಿತ್ತು. ಅಪ್ಪಿ ನೋಡು, ಫಸ್ಟ್ ಟೈಮ್ ಬ್ರಿಟಿಷರ್ ಏನ್ ಮಾಡಿದ್ರು, ಭಾರತ ದೇಶಕ್ಕೆ ಸಂವಿಧಾನ ಕೊಡ್ತೀವಿ ಅಂತ ಹೇಳಿದ್ರು. ಇಂಡಿಯಾಗೆ ಸಂವಿಧಾನ ನೀಡಕ್ಕಲ್ಲ ಅಂತ ಕೇಳಿದಾಗ, ಹೌದಾ, ನೀಡಲು ಒಪ್ಪಿಗೆ ಕೊಟ್ಟಿತ್ತು. ಹಾಗಾದ್ರೆ ಫಸ್ಟ್ ಟೈಮ್ ಬ್ರಿಟಿಷರ್ಗೆ ನಮ್ಮ ಅವಶ್ಯಕತೆ ಬೇಕಾಗೈತಲ್ಲ, ಈಗ ಎರಡನೇ ಮಹಾಯುದ್ಧಕ್ಕೆ ನಾವು ಬರ್ಬೇಕಾಗೈತಿ, ಅದಕ್ಕೋಸ್ಕರ ನಮಗ್ ಬೇಕಾದದ್ದು ಏನಂದ್ರೆ ಸಂವಿಧಾನ ಅಲ್ಲ, ಸಂವಿಧಾನ ಕೊಡ್ತೀವಿ ಅಂತ ಹೇಳಿದ್ರು. ಬ್ರಿಟಿಷ್ ಸರ್ಕಾರ ಭಾರತಕ್ಕೆ ಸಂವಿಧಾನ ನೀಡಲು ಮೊದಲ ಬಾರಿಗೆ ಒಪ್ಪಿಕೊಂಡಿದ್ದೆ ಆಗಸ್ಟ್ ಕೊಡುಗೆಯಲ್ಲಿ.
ಆಮೇಲೆ ಹೇಳ್ತಾರೆ ಅವ್ರು ಎರಡನೇದಂದ್ರೆ ಸಂವಿಧಾನ ರಚನೆಯು ಪ್ರಮುಖವಾಗಿ ಭಾರತೀಯರ ಹೊಣೆಗಾರಿಕೆಯಾಗಿರುತ್ತದೆ. ಸಂವಿಧಾನ ಏನಂತ ಕೇಳಿದಾಗ ರಚನೆ ಪ್ರಮುಖವಾಗಿ ಏನಂದ್ರೆ ಭಾರತೀಯರ ಹೊಣೆಗಾರಿಕೆ. ನಿಮ್ಮ ಸಂವಿಧಾನ ನೀವೇ ಬರೀಬೇಕು ಮರೆ, ನಿಮ್ಮ ಸಂವಿಧಾನ ನೀವು ಬಿಟ್ರೆ ಬೇರೆ ಹೆಂಗ್ ಬರೀತಾರೆ ಹೇಳ ಅಂತ ಹೇಳಿದ್ರೆ. ಯಾಕಂದ್ರೆ ಆಲ್ರೆಡಿ ಜವಾಹರ್ಲಾಲ್ ನೆಹರು ಹೇಳಿದ್ನಲ್ಲ, ಬಾಹ್ಯ ಹಸ್ತಕ್ಷೇಪ ಇರಬಾರ್ದು ಅಂತ ಹೇಳಿದ್ನಲ್ಲ, ಅದನ್ನ ಗಮನದಾಗ ಇಟ್ಕೊಂಡು ಏನ್ ಕೊಟ್ಟ ನಾವು ಆಗಸ್ಟ್ ಕೊಡುಗೆ ಅಂದ್ರೆ ಸಂವಿಧಾನ ರಚನೆಯು ಪ್ರಮುಖವಾಗಿ ಭಾರತೀಯರ ಹೊಣೆಗಾರಿಕೆಯಾಗಿರುತ್ತದೆ, ನಿಮ್ಮ ಸಂವಿಧಾನ ನೀವೇ ಬರ್ಕೋಬೇಕು ಅಂತ. ಯುದ್ಧ ಮುಗಿಲಪ್ಪ, ಯುದ್ಧ ಮುಗಿದ ತಕ್ಷಣ ನಿಮ್ಗೊಂದು ರಚನಾ ಸಭೆ ಕೊಡ್ತೀವಿ ಅಂದ್ರು. ಯುದ್ಧದ ಏನಂತ ಕೇಳಿದಾಗ ತರವಾಯ, ಯುದ್ಧದ ತರವಾಯ ರಚನಾ ಸಭೆಗೆ ಅವಕಾಶ ಕೊಡ್ತೀವಿ. ರಚನೆ ಅಂತ ಕೇಳಿದಾಗ ಸಭೆಗೆ ಅವಕಾಶ. ಯುದ್ಧ ಮುಗಿಲಪ್ಪ, ನಡೆದ ಯುದ್ಧ ಮುಗಿಲಿ, ಮುಗಿದ ತಕ್ಷಣ ನಿಮ್ಗೊಂದು ರಚನಾ ಸಭೆ ಕೊಡ್ತೀವಿ ಅಂದ್ರು ಅವ್ರು. ಅದಾದ್ಮೇಲೆ ಇನ್ನೊಂದು ಪಾಯಿಂಟ್ ಹೇಳಿದ್ರು ಅವ್ರು, ಅಲ್ಪಸಂಖ್ಯಾತರನ್ನ ರಕ್ಷಣೆ ಮಾಡ್ತೀವಿ ಅಂದ್ರು. ಅಲ್ಪಸಂಖ್ಯಾತರದೇನಂದ್ರೆ ರಕ್ಷಣೆ, ಅಲ್ಪಸಂಖ್ಯಾತರ ರಕ್ಷಣೆ ಅಂದ್ರೆ ಮುಸ್ಲಿಮರ ಕಡಿಮೆ ಜನಸಂಖ್ಯೆ ಅದ, ನಿಮಗೆ ನಾವು ರಕ್ಷಣೆ ಕೊಡ್ತೀವಿ. ಯಾರ್ಯಾರು ಕಡಿಮೆ ಕಮ್ಯುನಿಟಿ ಅದಾರ ನೋಡು, ನಿಮಗೆಲ್ಲ ರಕ್ಷಣೆ ಕೊಡೋ ಜವಾಬ್ದಾರಿ ನಮ್ಮದು ಅಂದ್ರು. ಅಲ್ಪಸಂಖ್ಯಾತರನ್ನ ರಕ್ಷಣೆ ಮಾಡ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಇನ್ನೊಂದು ಪಾಯಿಂಟ್ ಹೇಳ್ತಾನೆ ನಾವು ಆಗಸ್ಟ್ ಕೊಡುಗೆದಾಗ, ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನ ಕೊಡ್ತೀವಿ ಅಂದ್ರು. ಡೊಮಿನಿಯನ್ ಏನಂತ ಕೇಳಿದಾಗ ಸ್ಥಾನಮಾನ, ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನ ಕೊಡ್ತೀವಿ ಅಂತ, ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನ ಕೊಡ್ತೀವಿ ಅಂತ ಹೇಳಿದ್ರು. ಇವೆಲ್ಲ ಅಂಶಗಳನ್ನಂತ ಕೇಳಿದಾಗ ಹೇಳಿದ್ರಪ್ಪ. ಇವೆಲ್ಲ ಅಂಶಗಳನ್ನು ಹೇಳಿದ ತಕ್ಷಣ ಏನಾಗ್ಬಿಡುತ್ತೆ, ಡೊಮಿನಿಯನ್ ಸ್ಥಾನಮಾನ ಕೊಡ್ತೀವಿ, ಅಲ್ಪಸಂಖ್ಯಾತ ರಕ್ಷಣೆ ಮಾಡ್ತೀವಿ, ಯುದ್ಧದ ತರುವಾಯ ಒಂದು ರಚನಾ ಸಭೆ ಕೊಡ್ತೀವಿ, ಸಂವಿಧಾನ ರಚನೆ ಪ್ರಮುಖವಾಗಿ ಏನಂದ್ರೆ ಭಾರತೀಯರ ಹೊಣೆಗಾರಿಕೆ ಆಗಿರುತ್ತದೆ, ಸಂವಿಧಾನ ಹೇಳಕ್ ಅಂತ ಇವೆಲ್ಲ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ನಮ್ಮ ಮಂದಿ ಇವಕ್ಕೆ ತೃಪ್ತಿ ಪಡ್ಲಿಲ್ಲ. ಗಾಂಧಿ ಹೇಳ್ತಾನಲ್ಲ, ಏ ಸುಮ್ಮನೆ ಬಗ್ರೈಸ್ ಹೇಳ್ತೀವಿ, ಒಂದು ಬಾಡ ಹೇಳ್ತೀವಿ ಅಂದ ತಕ್ಷಣ ಹೋಗ್ಬೇಡ್ರಿ ಅವರಿಂದ. ಹೌದಾ? ಯಾಕಂದ್ರೆ ಈಗ ನಮ್ಗೆ ಅವಶ್ಯಕತೆ ಅದಂತ ತಿನ್ಸಕತ್ತಾರ ಅವರು. ಇಲ್ಲಾಂದ್ರೆ ಖಾಲಿ ಟೈಮ್ ನಮ್ಗೊಂದು ಏನ್ ಚಾ ಕುಡಿಸಲಾರ್ದ ಮಂದಿ ಇದಾರ ಅವರು, ಅವ್ರು ಕರೆದ ತಕ್ಷಣ ಹೋಗ್ಬೇಡ್ರಿ, ಹೌದಾ, ಇನ್ನೊಂದ್ ಸ್ವಲ್ಪ ನಾವು ಸ್ಟ್ರೈಕ್ ಮಾಡೋಣ ತಡ್ರಿ ಅಂತೇಳಿ ಈ ಕೊಡುಗೆಗಳಿಂದ ತೃಪ್ತಿ ಪಡೆದ ಭಾರತೀಯರು ಹೋರಾಟ ಕಂಟಿನ್ಯೂ ಮಾಡಿದ್ರು. ಈ ಕೊಡುಗೆಗಳಿಂದ ತೃಪ್ತಿ ಪಡೆದ ಭಾರತೀಯರು ಹೋರಾಟವನ್ನು ಕಂಟಿನ್ಯೂ ಮಾಡಿದಾಗ ಆ ಸಮಯದಲ್ಲಿ ಏನಾಯ್ತು ಅಂತ ಕೇಳಿದಾಗ, ಅವಾಗ ಹೋರಾಟ ಕಂಟಿನ್ಯೂ ಮಾಡಿದಾಗ ಅಮೆರಿಕದ ರೂಸ್ವೆಲ್ಟು, ಅಮೆರಿಕದ ಏನಂತ ಕೇಳಿದಾಗ ಎಸ್ ರೂಸ್ವೆಲ್ಟು, ಅಮೆರಿಕದ ರೂಸ್ವೆಲ್ಟು, ಆಮೇಲೆ ಅಂತ ಕೇಳಿದಾಗ ಚೀನಾದ ಚಿಯಾಂಗ್ ಕೈಸೆಕ್, ಅಮೆರಿಕದ ರೂಸ್ವೆಲ್ಟು, ಚೀನಾದ ಚಿಯಾಂಗ್ ಏನಂತ ಕೇಳಿದಾಗ ಕೈಸೆಕ್.
ಚೀನಾದ ಚಿಯಾಂಗ್ ಕೈಸೆಕ್ ಭಾರತಕ್ಕೆ ಭೇಟಿ ನೀಡಿ ಭಾರತೀಯರ ವಿಶ್ವಾಸ ಗಳಿಸುವಂತೆ ಇಂಗ್ಲೆಂಡಿನ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ವಿನ್ಸ್ಟನ್ ಚರ್ಚಿಲ್ ಏನ್ ಮಾಡಿದ್ರು ಅಂತ ಕೇಳಿದಾಗ, ವಿನ್ಸ್ಟನ್ ಚರ್ಚಿಲ್ಗೆ ಒಂದು ಸಲಹೆ ಕೊಟ್ಟರು ಅವರು. ಏನ್ ಸಲಹೆ ಕೊಟ್ಟರು ಅಂದ್ರೆ, ನೋಡಪ್ಪ ಚರ್ಚಿಲ್, ಭಾರತೀಯರು ನಿನ್ನ ವಿರುದ್ಧ ರೊಚ್ಚಿಗೆದ್ದು ಬಿಟ್ಟಾರ. ಎರಡನೇ ಮಹಾಯುದ್ಧದಾಗ ನಿನಗ ಅವ್ರು ಏನಾದ್ರು ಅಪೋಸಿಟ್ ಆಗಿಬಿಟ್ರ ಅಂತ ತಿಳ್ಕೊಳ್ಳೋ, ನೀನ್ ಇಲ್ಲಿನೂ ಸೋಲ್ತಿದ್ದಿ, ಅಲ್ಲಿನೂ ಸೋಲ್ಬೇಕಾದಂತ ಪರಿಸ್ಥಿತಿ ಬಂದ್ರೆ ಬರ್ಬೋದು. ಅದಕ್ಕಾಗಿ ಹೇಗಾದ್ರೂ ಮಾಡಿ ಭಾರತೀಯರ ವಿಶ್ವಾಸ ಗಳಿಸು. ಅವ್ರು ಏನ್ ಸಣ್ಣ ಪುಟ್ಟ ಡಿಮ್ಯಾಂಡ್ಸ್ ಇದಾವ ಅವ್ರಿಗೆ ಕೊಡಕ್ ನಿನಗೇನ್ ತ್ರಾಸು? ಕೊಟ್ರೆ ಇಡೀ ಭಾರತವೇ ನಿನ್ನ ಬೆನ್ನೆಲುಬಾಗಿ ನಿಂದಿರ್ತೈತಿ, ವಿಚಾರ ಮಾಡು ಅಂದ. ಅವಾಗ ಏನಂತ ಕೇಳಿದಾಗ, ಇವ್ರು ಇಬ್ಬರು ಕೊಟ್ಟಂತ ಸಲಹೆಯಿಂದ ಇಂಗ್ಲೆಂಡ್ದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮ್ಯಾಕ್ ಡೊನಾಲ್ಡ್ ಏನ್ ಮಾಡ್ತಾನೆ, ಸರಿ, ವಿನ್ಸ್ಟನ್ ಚರ್ಚಿಲ್ ಏನ್ ಮಾಡ್ತಾನಂದ್ರೆ, ಭಾರತದ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕಾಗಿ ಭಾರತಕ್ಕೆ ಏನ್ ಮಾಡಿದ್ರು ಅಂದ್ರೆ, ಕ್ರಿಪ್ಸ್ ಮಿಷನ್ ಅನ್ನ ಭಾರತಕ್ಕೆ ಕಳಿಸ್ತಾನೆ. ಕ್ರಿಪ್ಸ್ ಏನಂತ ಕೇಳಿದಾಗ ಆಯೋಗ. ಕ್ರಿಪ್ಸ್ ಆಯೋಗ ಬರಕ್ ಕಾರಣ ಏನು ಅಂತ ಕೇಳಿದಾಗ, ಕ್ರಿಪ್ಸ್ ಆಯೋಗ ಬರಕ್ ಕಾರಣನೇ ಆಲ್ರೆಡಿ ಏನಂತ ಕೇಳಿದಾಗ, ಆಲ್ರೆಡಿ ಈ ಸಿಸ್ಟಮ್ ಐತಿ ಅಂತ. ಹೌದಾ? ಅಲ್ಲಿ ಫೇಲ್ ಆಗೈತಿ. ಆಗಸ್ಟ್ ಕೊಡುಗೆ ಸಕ್ಸಸ್ ಆಗಿದ್ರಿಂದ ಬರುವಂತ ಅವಶ್ಯಕತೆ ಬರ್ತಿರ್ಲಿಲ್ಲ. ಕ್ರಿಪ್ಸ್ ಆಯೋಗ ಬಂತು. ಕ್ರಿಪ್ಸ್ ಆಯೋಗಕ್ಕೆ ಮುಖ್ಯಸ್ಥ ಯಾರಿದ್ದ ಅಂತ ಕೇಳಿದಾಗ, ಮುಖ್ಯಸ್ಥ ಸ್ಟಾಫರ್ಡ್ ಕ್ರಿಪ್ಸ್ ಅಂತಿದ್ದ. ಆತನ ಹೆಸರಿನ ಮೇಲೆ ಕ್ರಿಪ್ಸ್ ಮಿಷನ್ ಅಂತ ಕರಿತೀವಿ. ಈತ ಏನಂತ ಶಿಫಾರಸು ಮಾಡಿದ್ನ ಅಂತ ಕೇಳಿದಾಗ, ಈತನ ಶಿಫಾರಸು ಆ ಒಂದು ಶಿಫಾರಸ್ಸಿಗೆ ಬಹಳ ಡಿಫರೆನ್ಸ್ ಇರಲಿಲ್ಲ, ಅದಿದ್ದು ಎರಡು ಒಂದೇ ತರದಿದ್ದು. ಆತ ಏನ್ ಹೇಳ್ತಾನಪ್ಪ ಅಂತ ಕೇಳಿದಾಗ, ಶಿಫಾರಸುಗಳೇನಿದಾವಲ್ಲ ಅದರಲ್ಲಿ ಮೊದಲನೇದು ಏನ್ ಹೇಳ್ತಾನಂದ್ರೆ, ಭಾರತದಲ್ಲಿ ಒಂದು ಡೊಮಿನಿಯನ್ ರಾಜ್ಯ ಸ್ಥಾಪಿಸಬೇಕು. ಭಾರತದಲ್ಲಿ ಏನ್ ಮಾಡ್ಬೇಕೊಂದು ಡೊಮಿನಿಯನ್ ರಾಜ್ಯ ಸ್ಥಾಪಿಸಬೇಕು ಅಂತ ಹೇಳಿ. ಭಾರತದಾಗ ಒಂದು ಡೊಮಿನಿಯನ್ ರಾಜ್ಯ ಸ್ಥಾಪಿಸಬೇಕು. ಡೊಮಿನಿಯನ್ ಅಂದ್ರೆ ಏನಂತ ಹೇಳಿ ನಾನು, ಅದನ್ನ ಸ್ಥಾಪಿಸಬೇಕು ಅಂತ. ಅವಾಗ ಏನ್ ಹೇಳ್ತಾರ, ಒಂದು ಸಂವಿಧಾನ ರಚನಾ ಸಭೆಗೆ ಅವಕಾಶ ಕೊಡ್ತೀವಿ ಅಂದ್ರೆ ಅವ್ರು. ಸಂವಿಧಾನ ರಚನಾ ಸಭೆಗೆ ಅವಕಾಶ ನಾವು ಬೇಕಾದ್ರೂ ಕೊಡ್ತೀನಂತ. ಸಂವಿಧಾನ ರಚನಾ ಸಭೆಗೆ ಅಂದ್ರೆ ಅವಕಾಶ ಕೊಡ್ತೀನಿ. ಆಮೇಲೆ ಇನ್ನೊಂದು ಪಾಯಿಂಟ್ ಏನ್ ಹೇಳ್ತಾನಂದ್ರೆ, ರಚನಾ ಸಭೆಯಲ್ಲಿ ಭಾಗವಹಿಸೋದಕ್ಕೆ ಭಾರತದ ರಚನಾ ಸಭೆಯಲ್ಲಿ ಭಾಗವಹಿಸೋದಕ್ಕೆ ಭಾರತದ ರಾಜ್ಯಗಳಿಗೆ ಅವಕಾಶ ಕೊಡ್ತೀವಿ.
ರಚನಾ ಸಭೆಯಲ್ಲಿ ಭಾಗವಹಿಸೋದಕ್ಕೆ ಭಾರತದ ರಾಜ್ಯಗಳಿಗೆ ಅವಕಾಶ ಕೊಡ್ತೀವಿ ಅಂತ. ರಚನಾ ಸಭೆಯಲ್ಲಿ ಭಾಗವಹಿಸೋದಕ್ಕೆ ಅಂದ್ರೆ ಭಾರತದ ರಾಜ್ಯಗಳಿಗೆ ಏನ್ ಮಾಡ್ತೀವಿ, ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರು. ಭಾರತ ರಾಜ್ಯಗಳಿಗೆ ಅವಕಾಶ ಕೊಡ್ತೀವಿ. ಆಮೇಲೆ ಇನ್ನೊಂದು ಪಾಯಿಂಟ್ ಹೇಳ್ತಾನೆ, ಯಾವುದೇ ಪ್ರಾಂತ್ಯಕ್ಕೆ ಈ ಸಂವಿಧಾನ ಒಪ್ಪಿಗೆ ಆಗದಿದ್ರೆ ಅದು ಹೊರಗುಳಿಯಬಹುದು ಅಂತ ಹೇಳ್ತಾನೆ. ಯಾವುದೇ ಪ್ರಾಂತ್ಯಕ್ಕೆ ಏನಂತ ಕೇಳಿದಾಗ ಈ ಹೊಸ ಸಂವಿಧಾನ ಅಂದ್ರೆ ಈಗ ಆಲ್ರೆಡಿ ನಾವು ಸಂವಿಧಾನ ಬರೆಯಕತ್ತೀವಿ, ಇಷ್ಟು ಮಂದಿ ನನ್ನ ಸಂವಿಧಾನ ಒಪ್ಪಬೇಕಂತೇನಿಲ್ಲ, ನಿಮಗೆ ಯಾರಿಗಾರು ಇಷ್ಟ ಇರಲಿಲ್ಲ, ನೀವು ಈ ವ್ಯವಸ್ಥೆಯನ್ನು ಬಿಟ್ಟು ಹೊರಗಿರ್ತೀವಿ ಅನ್ನಂಗಿತ್ತಂದ್ರೆ ಇರ್ಬೋದು, ನಂದೇನು ಅಬ್ಜೆಕ್ಷನ್ ಇಲ್ಲ ಅಂತ ಹೇಳ್ದ. ಯಾಕಂದ್ರೆ ಆಲ್ರೆಡಿ 35ರ ಕಾಯ್ದೆದಾಗ ಒಕ್ಕೂಟ ವ್ಯವಸ್ಥೆ ತರಬೇಕಂತ ಬ್ರಿಟಿಷರು ಹೋದಾಗ ಅರ್ಧ ಮಂದಿ ಬೇಡ, ನಾನು ಒಲ್ಲೆ ನಾನು ಒಲ್ಲೆ ಅಂತದಕ್ಕೆ ಫೇಲ್ ಆಗಿತ್ತು, ಹೌದಿಲ್ಲ? ಈಗ ಆ ಥರ ಮತ್ತೆ ಫೇಲ್ ಆಗೋದು ಬೇಡ ಅಂತೇಳಿ ಅವ್ರು ಹೇಳಕತ್ತಾರ. ಆಪ್ಷನ್ಸೇ ಕೊಟ್ಬಿಟ್ರು ಅವ್ರು, ಯಾರಿಗಾರು ಇಷ್ಟ ಇರಲಿಲ್ಲ ಅಂದ್ರೆ ನೀವು ಸಪ್ರೇಟ್ ಇರಪ್ಪ, ನಾವು ಇದ್ದವರಾದ್ರೂ ಒಂದು ಸಂವಿಧಾನ ಮಾಡ್ಕೊಂತೀವಿ ಅಂತ ಹೇಳಿದ್ರು. ಸಂವಿಧಾನ ಮಾಡ್ಕೊಂತೀವಿ ಅಂತ ಹೇಳ್ತಾರೆ. ಈಗ ಹೊಸ ಸಂವಿಧಾನ ಬರೋದಕ್ಕ ಅದ ಭಾರತದ ರಕ್ಷಣೆ, ಹೊಸ ಸಂವಿಧಾನ ರಚನೆ ಆಗೋರಿಗೆ ಭಾರತದ ರಕ್ಷಣೆ, ಹೊಣೆಗಾರಿಕೆ ಮತ್ತು ನಿರ್ದೇಶನ, ಎಸ್ ನಿರ್ದೇಶನ ಬ್ರಿಟಿಷ್ ಸರ್ಕಾರಕ್ಕೆ ಸೇರಿದ್ದು ಅಂತ ಹೇಳ್ತಾರೆ. ಹೊಸ ಸಂವಿಧಾನ ರಚನೆ ಆಗುವವರೆಗೂ ಭಾರತದ ರಕ್ಷಣೆ, ಹೊಣೆಗಾರಿಕೆ, ನಿರ್ದೇಶನ ಮತ್ತೇನಂತ ಕೇಳಿದಾಗ ಬ್ರಿಟಿಷ್ ಸರ್ಕಾರಕ್ಕೆ ಸೇರಿದ್ದು. ನೀವೆಲ್ಲ ಸಂವಿಧಾನ ಬರ್ಕೊಳ್ರಿ, ನಿಮ್ಮ ಸಂವಿಧಾನಕ್ಕೆ ಏನೇನು ಬೇಕೋ ಅದೆಲ್ಲ ನಾವು ರಕ್ಷಣೆ ಕೊಡ್ತೀವಿ, ನಾವು ಗೈಡ್ ಮಾಡ್ತೀವಿ, ನಿಮಗೆ ಬೇರೆಯವರಿಂದ ತೊಂದರೆ ಆಗ್ಲಾರ್ದಂಗೆ ನಾವು ನೋಡ್ಕೊಂತೀವಿ ಅಂತೇಳಿ ಹೇಳಿದ್ರು ಅವರು. ಆದ್ರೆ ಎಲ್ಲಾನು ನಮಗ್ ಬೇಕಿದ್ದು ಹೇಳಿದ್ನಪ್ಪ ಕ್ರಿಪ್ಸ್. ಆದ್ರೆ ಒಂದೇ ಒಂದು ಡೇಂಜರ್ ಪಾಯಿಂಟ್ ಲಾಸ್ಟ್ಗೆ ಏನಂದ್ರೆ ಇಂಟ್ರೊಡ್ಯೂಸ್ ಮಾಡಿದ್ರೆ ಏನಂದ್ರೆ, ಈ ಮೇಲಿನ ಎಲ್ಲ ಅಂಶಗಳು ಎರಡನೇ ಮಹಾಯುದ್ಧ ಮುಕ್ತಾಯದ ತಕ್ಷಣವೇ ಜಾರಿಗೆ ಬರಲಿವೆ ಅಂತ ಹೇಳ್ತಾನೆ. ಹೇಳಿನಲ್ಲ, ಅವೆಲ್ಲ ಎರಡನೇ ಮಹಾಯುದ್ಧ ಮುಗಿದ ತಕ್ಷಣ ಜಾರಿಗೆ ಬರಲಿವೆ ಅಂತ. ತಾತನ BP rice ಆಗಿ, ಏ ಉತ್ಸಾಹ ಕ್ರಿಪ್ಸ್, ಇವೆಲ್ಲ ಎರಡನೇ ಮಹಾಯುದ್ಧ ಮುಗಿದ ಮೇಲೆ ತರ್ತನೆ ಅಂತಲ್ಲ, ಎರಡನೇ ಮಹಾಯುದ್ಧ ಮುಗಿಯೋ ತನಕ ಇರೋರು ಯಾರು, ಸಾಯೋರು ಯಾರು? ಅಪ್ಪಿ ತಪ್ಪಿ ಎರಡನೇ ಮಹಾಯುದ್ಧದಾಗ ನಾವೇನಾರು ಸತ್ತೀವಿ ಅಂದ್ರೆ ನೀ ಕೊಡೋ ಸ್ವಾತಂತ್ರ್ಯ ಸಂವಿಧಾನ ತಗೊಂಡು ನಾವೇನ್ ಮಾಡೋಣ? ಅಪ್ಪಿ ತಪ್ಪಿ ಎರಡನೇ ಮಹಾಯುದ್ಧದಾಗ ನೀವೇನಾರ ಸೋತ್ರಿ ಅಂದ್ರೆ ನೀವೇನ್ ಕೊಡೋದು, ನಾವ ಕಸಗಂತೀವಿ. ಕ್ರಿಪ್ಸ್ ಹೇಳೋದ್ ಹೆಂಗೈತಿ ಗೊತ್ತಾನ? ಮುಳುಗುತ್ತಿರುವಂತ ಬ್ಯಾಂಕಿಗೆ ಮುಂದಿನ ದಿನಾಂಕದ ಚೆಕ್ ಕೊಟ್ಟಂಗೈತೆ ನೋಡಿ. ಮುಚ್ಚುತ್ತಿರುವಂತ ಬ್ಯಾಂಕಿಗೆ ಮುಂದಿನ ದಿನಾಂಕದ ಚೆಕ್ ವಿತರಿಸಿದ ಹಾಗೆ. Cripps Mission is a post dated cheque ಅಂತ ಕರೆದರು. Cripps Mission is a post dated cheque ಅಂತ ಕರೆದ್ರು. ಕ್ರಿಪ್ಸ್ ಮಿಷನ್ ಅನ್ನುವಂಥದ್ದು ಏನಂದ್ರೆ ಒಂದು ಪೋಸ್ಟ್ ಡೇಟೆಡ್ ಚೆಕ್ ಅಂತೇಳಿ ಕರೆದ್ರು. ಯಾವಾಗ ಪೋಸ್ಟ್ ಡೇಟೆಡ್ ಚೆಕ್ ಅಂತೇಳಿ ಏನಂದ್ರೆ ಕರೆದ್ರು ನೋಡ್ರಪ್ಪ, ಹೌದಾ? ಪೋಸ್ಟ್ ಡೇಟೆಡ್ ಚೆಕ್ ಅಂತ ಕರೆದ ತಕ್ಷಣನೇ ಅವಾಗ ಏನ್ ಮಾಡಿದ್ರು ಅಂತ ಕೇಳಿದಾಗ, ಎಸ್, ಮುಂದಿನ ದಿನಾಂಕದ ಅವು ಹೇಳಿದ ತಕ್ಷಣನೇ ಈ ಕ್ರಿಪ್ಸ್ ಮಿಷನ್ ಫೇಲ್ ಆಯ್ತು. ಫೇಲ್ ಆದ ತಕ್ಷಣ ಏನ್ ಮಾಡಿದ್ರು ಅವಾಗ ಗಾಂಧೀಜಿ ಕ್ವಿಟ್ ಇಂಡಿಯಾ ಚಳವಳಿ ಕರೆ ಕೊಟ್ಟರು. ಕ್ವಿಟ್ ಏನಂದ್ರೆ ಇಂಡಿಯಾ.